ಕನಸಿನಲ್ಲಿ ಗರ್ಲ್ ಫ್ರೆಂಡ್ ಬಂದ್ರೆ ಏನು ಅರ್ಥ? ಇದಕ್ಕೆ ಸಾಕಷ್ಟು ಅರ್ಥಗಳಿದೆ. ಕನಸುಗಳು ನಮ್ಮ ವೈಜ್ಞಾನಿಕ ಜೀವನಕ್ಕೆ ಸಂಬಂಧಿತವಾಗಿರುತ್ತೆ. ಕನಸುಗಳು ನಮ್ಮ ಭವಿಷ್ಯದ ಬಗ್ಗೆ ಹಲವು ವಿಚಾರಗಳನ್ನ ಬಹಿರಂಗಪಡಿಸುತ್ತೆ. ಆದರೆ ಕೆಲವು ಕನಸುಗಳು ಅಶುಭ ಚಿಹ್ನೆಗಳನ್ನ ಕೂಡ ಕೊಡುತ್ತೆ. ನಮ್ಮ ದಿನನಿತ್ಯ ಜೀವನದ ಆಧಾರದ ಮೇಲೆ ಕನಸುಗಳು ಬರುತ್ತೆ ಅಂತ ಕೂಡ ಹೇಳಲಾಗತ್ತೆ. ಕನಸಿನಲ್ಲಿ ಕಾಣುವಂಥ ಪ್ರತಿಯೊಂದಕ್ಕೂ ಕೂಡ ಒಂದೊಂದು ವಿಶೇಷವಾದ ಅರ್ಥ ಇರುತ್ತೆ. ಈ ಬಗ್ಗೆ ಸ್ವಪ್ನಶಾಸ್ತ್ರದಲ್ಲಿ ವಿವರವಾಗಿ ಹೇಳಲಾಗಿದೆ. ಕನಸಿನಲ್ಲಿ ಕಾಣುವಂಥ ಕೆಟ್ಟ ಘಟನೆಗಳು ನಿಜ ಜೀವನದಲ್ಲಿ ಶುಭ ಸಂಕೇತಗಳೆಂದು ಪರಿಗಣಿಸಲಾಗುತ್ತೆ. ಅದೇ ರೀತಿ ಕನಸಿನಲ್ಲಿ ಸುಂದರ ಘಟನೆಗಳು ಅದು ಭವಿಷ್ಯದಲ್ಲಿನ ಅಶುಭ ಸಂಕೇತ ಅಂತ ಕೂಡ ಹೇಳಲಾಗುತ್ತೆ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಗೆಳತಿ ಕನಸಿನಲ್ಲಿ ಕಾಣಿಸ್ಕೊಂಡ್ರೆ ಏನಾಗುತ್ತೆ ಅನ್ನೋದನ್ನ ತಿಳಿಸ್ಕೊಡ್ತೀನಿ. ಸ್ವಪ್ನಶಾಸ್ತ್ರದ ಪ್ರಕಾರ ಒಬ್ಬ ವ್ಯಕ್ತಿಗೆ ಕಾರಣವಿಲ್ಲದೆ ಯಾವುದೇ ರೀತಿಯಾದ ಕನಸುಗಳು ಬರೋದಿಲ್ಲ. ಕನಸುಗಳು ನಮ್ಮ ಭವಿಷ್ಯದ ಬಗ್ಗೆ ಹಲವು ವಿಚಾರಗಳನ್ನ ಬಹಿರಂಗಪಡಿಸುತ್ತೆ. ನಮ್ಮ ಜೀವನದಲ್ಲಿ ಶುಭ ಅಶುಭ ಘಟನೆಗಳು ನಡೆಯುತ್ತೆ ಅನ್ನೋದನ್ನ ಕೂಡ ಇದು ಸೂಚಿಸುತ್ತಂತೆ. ಕನಸುಗಳು ನಮ್ಮ ಭವಿಷ್ಯಕ್ಕೆ ಸಂಬಂಧಪಟ್ಟದ್ದಾಗಿರುತ್ತೆ. ಆದರೆ ಹಲವು ಬಾರಿ ಗೆಳತಿ ಅಥವಾ ಗೆಳೆಯ ಕೂಡ ಕನಸಿನಲ್ಲಿ ಬರ್ತಾರೆ. ಆದರೆ ಆ ಕನಸುಗಳು ನಮ್ಮ ಗೆಳೆಯ ಅಥವಾ ಗೆಳತಿಯ ಸ್ಥಿತಿಯನ್ನ ಕೂಡ ಅವಲಂಬಿಸಿರುತ್ತೆ. ಒಂದು ವೇಳೆ ಕನಸಿನಲ್ಲಿ ನಗುತ್ತಾ ಇರುವಂತಹ ಗೆಳತಿ ಕಾಣಿಸ್ಕೊಂಡ್ರೆ, ಕನಸಿನಲ್ಲಿ ನಿಮ್ಮ ಗೆಳತಿ ನಗ್ತಾ ಇರೋದೇನಾದ್ರೂ ಕಂಡ್ರೆ ಅದು ಶುಭಕರ ಅಂತ ಪರಿಗಣಿಸಲಾಗತ್ತೆ. ಈ ಕನಸು ನಿಮ್ಮ ಭವಿಷ್ಯದಲ್ಲಿ ಸಂತೋಷವನ್ನ ತರುತ್ತೆ ಅನ್ನೋದನ್ನ ಸೂಚಿಸುತ್ತೆ. ನಿಮ್ಮ ಪ್ರೀತಿ ಬಲಗೊಳ್ಳುತ್ತೆ ಅಂತಲೂ ಕೂಡ ಅರ್ಥ ಇದೆ. ಶೀಘ್ರದಲ್ಲೇ ನಿಮ್ಮ ಪ್ರೀತಿ ಮದುವೆಗೆ ಕಾರಣ ಕೂಡ ಆಗಬಹುದು. ಒಂದ್ ವೇಳೆ ಅಳ್ತಾ ಇರುವಂತಹ ಗೆಳತಿ ಏನಾದ್ರೂ ಕಾಣಿಸ್ಕೊಂಡ್ರೆ ಅದು ಅಶುಭ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಇದು ನಿಮ್ಮ ಗೆಳತಿ ನಿಮ್ಮ ಮೇಲೆ ಕೋಪಗೊಂಡಿದ್ದಾಳೆ ಮತ್ತು ನೀವು ಪ್ರೀತಿಯಲ್ಲಿ ಮೋಸ ಹೋಗ್ಬೋದು ಅನ್ನೋದನ್ನ ಸೂಚನೆ ಮಾಡುತ್ತಂತೆ. ಆದ್ದರಿಂದಲೇ ಇಂತಹ ಕನಸುಗಳು ಬಂದಾಗ ಜಾಗರೂಕರಾಗಿರಿ ಅಂತಲೂ ಕೂಡ ಹೇಳಲಾಗತ್ತೆ. ಗೆಳತಿ ಕೆಂಪು ಸೀರೆಯಲ್ಲೇನಾದ್ರೂ ಕಾಣಿಸ್ಕೊಂಡ್ರೆ ಅದೊಂದು ಒಳ್ಳೆಯ ಸಂಕೇತ. ಈ ಕನಸು ನಿಮ್ಮ ಪ್ರೇಮ ಸಂಬಂಧದಲ್ಲಿ ನೀವು ಯಶಸ್ವಿಯಾಗ್ತೀರಾ ಅನ್ನೋದನ್ನ ತೋರಿಸುತ್ತೆ. ನೀವು ಹೆಚ್ಚಾಗಿ ಹಣ ಕೂಡ ಗಳಿಸಬಹುದು. ಇನ್ನು ಕನಸಿನಲ್ಲಿ ಗೆಳತಿಯೊಂದಿಗೆ ಮದುವೆಯಾಗುವಂಥದ್ದೇನಾದರೂ ಕಂಡ್ರೆ ನೀವಿಬ್ಬರು ಮದುವೆಯಾಗುವಂತಹ ಸಾಧ್ಯತೆಗಳು ಹೆಚ್ಚಾಗಿದೆ ಅಂತ ಅರ್ಥ. ನಿಮ್ಮ ಪ್ರೀತಿ ಖಂಡಿತವಾಗಿಯೂ ಮದುವೆ ಅನ್ನುವಂಥ ವೇದಿಕೆಯ ಉತ್ತುಂಗಕ್ಕೆ ಏರುತ್ತೆ ಅನ್ನೋದನ್ನ ಕೂಡ ಇದು ಸೂಚಿಸುತ್ತೆ. ಒಂದ್ ವೇಳೆ ಸಾಕು ಪ್ರಾಣಿಗಳೊಂದಿಗೆ ಗೆಳತಿ ಕಾಣಿಸ್ಕೊಂಡ್ರೆ ಅದು ಕೂಡ ಒಳ್ಳೆಯದೇ. ಅಂತಹ ಕನಸುಗಳು ಅವಳನ್ನು ಶೀಘ್ರದಲ್ಲೇ ನೀವು ಭೇಟಿಯಾಗಬಹುದು ಅನ್ನೋದನ್ನ ಕೂಡ ಸೂಚಿಸುತ್ತೆ. ಅಥವಾ ನೀವು ಅವಳೊಂದಿಗೆ ಹೆಚ್ಚು ಕಾಲ ಇರಬಹುದು ಅನ್ನೋದನ್ನ ಕೂಡ ಸೂಚಿಸುತ್ತೆ. ಕನಸಿನಲ್ಲಿ ಗೆಳತಿಯೊಂದಿಗೆ ಮಾತನಾಡುವಂಥದ್ದು ಶೀಘ್ರದಲ್ಲೇ ಕೆಲವು ಒಳ್ಳೆಯ ಸುದ್ದಿಗಳು ಈ ಒಂದು ಕನಸಿನಿಂದಾಗಿ ಪಡಿತೀರಾ ಅನ್ನೋದನ್ನ ಸೂಚಿಸುತ್ತೆ.
ಒಂದ್ ವೇಳೆ ಕನಸಿನಲ್ಲಿ ನೀವೇನಾದರೂ ಗೆಳತಿ ಜೊತೆಗೆ ಜಗಳ ಆಡುವಂಥದ್ದೇನಾದ್ರೂ ಕಂಡ್ರೆ ಅದು ನಿಮಗೆ ಕೆಟ್ಟ ಸುದ್ದಿ ಅಂತಾನೆ ಹೇಳಬಹುದು. ಅಂತಹ ಕನಸು ಕಂಡ್ರೆ ನಿಮ್ಮ ಪ್ರೇಮ ಜೀವನವು ಪರಿಣಾಮ ಬೀರುತ್ತೆ ಮತ್ತು ನಿಮ್ಮ ಸಂಬಂಧದಲ್ಲಿ ಬಿರುಕು ಉಂಟಾಗುತ್ತೆ ಅನ್ನುವಂಥದ್ದನ್ನ ಸ್ವಪ್ನಶಾಸ್ತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ನಿಮಗೂ ಏನಾದರೂ ಇಂತಹ ಕನಸುಗಳು ಬಂದಿದ್ರೆ ಅಥವಾ ನಿಮಗೆ ಈ ವಿಡಿಯೋ ಬಗ್ಗೆ ಏನನ್ನಿಸ್ತು ಅನ್ನೋಂಥದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಬಹುದು. ಹಾಗೆ ಯಾರೆಲ್ಲ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಹಲವಾರು ವಿಚಾರಗಳ ಬಗ್ಗೆ ತಿಳಿದುಕೊಳ್ಳಬಹುದು. ಹಾಗೆ ತಪ್ಪದೆ ಬೆಲ್ ಐಕಾನ್ ಒತ್ತಿ.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.